ಜೈಪುರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಜೋಧ್ಪುರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಪಾಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಒಂದು ವಿಸಿಟ್ SA Fabrics ಮಾಡ್ಬಿಡಿ. ಟೋಟಲ್ ಎಲ್ಲಾ ರಾಜ್ಯದ ಐಟಮ್ ನಿಮ್ಗೆ ಕರ್ನಾಟಕ ರಾಜ್ಯದಲ್ಲಿ ಸಿಗುವಂಗೆ, ಅದನ್ನು ಬೆಂಗಳೂರು ಮಲ್ಲೇಶ್ವರಂ ಅಲ್ಲಿ ಸಿಗೋದಂಗೆ ನಾನು ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ಬರೀ sir Jaipur pure cotton Jaipur 3pieceset sir. Dupatta ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. ಸೊ M to XXL ವರೆಗೂ ನೋಡಿ, ಪ್ಯಾಂಟ್ ಕೂಡ ಸ್ಟ್ರೈಟ್ ಪ್ಯಾಂಟ್ ಪ್ಯೂರ್ 280 ರೂಪಾಯಿಗೆ ನಿಮಗೆ ನಾಲ್ಕು ಮಲ್ಟಿ ಮಲ್ಟಿ ಕಲರ್ಸ್ ಗಳಲ್ಲಿ ನಾನು ಕೊಡ್ತೀನಿ. Just for 300 rupees, 300, just for 355 rupees. 300 umbrella sale ಮಾಡಿಬಿಟ್ರೆ ನಿಮಗೆ ದುಡ್ಡು ಬಂದ್ಬಿಡುತ್ತೆ. ನೋಡ್ಬೋದು 50 length umbrella sir. Umbrella 3pieceset ಬಂದ್ಬಿಟ್ಟು just for 390 rupees sir. 425, 490 rupees ಅಲ್ಲಿ 3, 4, 5 XL 3pieceset ಸಿಗ್ತಾ ಇದೆ. ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ನಮ್ಮ ಹತ್ರ 80 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ನೋಡಬಹುದು ಡಿಜಿಟಲ್ ವರ್ಕ್ kurtis 42 ಲೆಂತ್ ಬರುತ್ತೆ ನೋಡಿ. Popcorn kurtis just for 100 rupees, 100 ರೂಪಾಯಿ popcorn kurtis. So just for 125 rupees. 130 rupees ಅಲ್ಲಿ pure cotton embroidering kurti 130 rupees. 150 range ಅಲ್ಲಿ, ಬಿಲೋ 150 ರೇಂಜ್ ಅಲ್ಲಿ ನಮ್ಮ ಹತ್ರ 25 to 30 designs ಇದೆ ಸರ್. ಒಂದು ನೋಡಬಹುದು ಸಿಲ್ಕ್ ಅಲ್ಲಿ ಟೋಟಲಿ ಎಂಬ್ರಾಯ್ಡಿಂಗ್ ತಾಬ್ಲಾ ಅಂತ ಹೇಳ್ಬಹುದು ಇದು. ಜಸ್ಟ್ ಫಾರ್ 135 ರುಪೀಸ್. ನೂರ ಮತ್ತೆ ಟೂ ಟೋನ್ ಅಲ್ಲಿ ಬಂದಿದೆ, full total embroidering top just for 135 rupees. ಸ್ವಲ್ಪ ಯೂನಿಕ್ ಆಗಿದೆ ಇದು, ವರ್ಕ್ ತುಂಬಾ ಜಾಸ್ತಿ ಇದೆ. 140 ರುಪೀಸ್. ನೂರ ಇಲ್ಲಿ ನೋಡಬಹುದು ಎಷ್ಟೊಂದು ಯೂನಿಕ್ ಯೂನಿಕ್ ಪ್ರಿಂಟ್ಸ್ ಇದೆ ನೋಡಿ. Just for 160 rupees. 100. So again 3, 4, 5 XL ಅಲ್ಲಿ ಬರುತ್ತೆ, ಕ್ಯಾಪ್ಸೂಲ್ ಪ್ರಿಂಟ್ ಬರುತ್ತೆ, 175 rupees sir. So ಇದು ಬಂದ್ಬಿಟ್ಟು 180 rupees sir. Cordsets ನೋಡಬಹುದು ಎಷ್ಟೊಂದು ಯೂನಿಕ್ ಜೊತೆಯಲ್ಲಿ ಡಿಜಿಟಲ್ ಪ್ರಿಂಟ್ ಅಲ್ಲಿ ಬಂದಿದೆ, ಜಸ್ಟ್ ಫಾರ್ 300 ರುಪೀಸ್. ಮುನ್ ಡೋರಿ umbrella sir, M to XXL ಬರುತ್ತೆ, 210 ರುಪೀಸ್ ಸರ್. ಸರ್ ಇದು ಬಂದ್ಬಿಟ್ಟು 240 ರುಪೀಸ್ ನೋಡಿ, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ, 245 ರುಪೀಸ್. Then ನಿಮ್ಗೆ ಇದು ನೋಡ್ಬೋದು 250 ರುಪೀಸ್. ತುಂಬಾ fast moving item, 2 piece 3 piece sir, just for 160 rupees sir. ನಮ್ಮ ಜಸ್ಟ್ ಫಾರ್ 250 ರುಪೀಸ್.
ಸರ್ ನಮಸ್ತೆ.
ನಮಸ್ತೆ ಸರ್. ಸರ್ SA Fabrics ಅಲ್ಲಿ ಇವತ್ತು ಸ್ಟಾರ್ಟಿಂಗ್ ಬಂದ್ಬಿಟ್ಟು 45 ರುಪೀಸ್ ಇಂದ 1000 ರುಪೀಸ್ ವರೆಗೂ ಎಲ್ಲ ಪ್ರಾಡಕ್ಟ್ಸ್ ನಾನು ತೋರ್ಸಕ್ಕೆ ಇಷ್ಟಪಡ್ತೀನಿ ಸರ್. ಸ್ಟಾರ್ಟಿಂಗ್ ವಿಡಿಯೋ ಬಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಅಹ್ವಾನ್ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು, ಅಹ್ವಾನ್ ಲೇಬಲ್. ಸೊ ಇದು westerntops ನೋಡ್ಬೋದು, ನಿಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನೋಡ್ತಾ ಇದೀವಿ ನಾವು, ಕ್ರೋಮಲ್ಲಿ ಎಲ್ಲ ಇರುತ್ತೆ ನೋಡ್ಬೋದು. 200 to 500 ವರೆಗೂ ಇದು ಅವೈಲೇಬಲ್ ಇದೆ ಸರ್. ನಮ್ಮ ಹತ್ರ ಬಂದ್ಬಿಟ್ಟು ಜಸ್ಟ್ ಫಾರ್ 45 ರುಪೀಸ್, 45 ರೂಪಾಯಿ ಸರ್.
45 ರೂಪಾಯಾ?
45 ರುಪೀಸು 50 ಪೀಸ್ ಜಂಬು ಬರುತ್ತೆ.
ಹ್ಞೂ ಹ್ಞೂ
ಆರ್ಟಿಕಲ್ಸ್ ನೀವು ನೋಡ್ಬೋದು, ಮಿನಿಮಮ್ 50 ಪೀಸ್ ತಗೋಬೇಕು ಸರ್.
ಓಕೆ.
ನೀವು ಬಂದ್ಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು ತೊಗೊಂಡು ಹೋಗ್ಬೋದು ಈ ಪ್ರಾಡಕ್ಟ್ಸ್ ಎಲ್ಲಾನು. ಅಹ್ವಾನ್ ಬ್ರ್ಯಾಂಡು ಟೋಟಲಿ ನಿಮಗೆ 50 ಪೀಸ್ ಜಂಬು ಬರುತ್ತೆ, just for 45 rupees sir. Shop ಬಂದ್ಬಿಟ್ಟು ಮಲ್ಲೇಶ್ವರಂ 17 18 Cross between Sangeetha mobiles ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಬರುತ್ತೆ ಸರ್. ಸೊ ನೆಕ್ಸ್ಟು ಯಾರಾದರೂ ರೀಟೇಲರ್ಸ್ ಬೇಕಂದ್ರೆ ಈ ವಿಡಿಯೋಲಿ ಕಮೆಂಟ್ ಮಾಡಿ, ನಿಮ್ ಕಮೆಂಟ್ ನೋಡ್ಬಿಟ್ಟು ಶಾಪ್ ಓಪನ್ ಮಾಡ್ಬೇಕಾ ಬೇಡ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡೋಣ ಫ್ರೆಂಡ್ಸ್. ಸೊ ಇದು ಟೋಟಲಿ ವಿಡಿಯೋ 100% ಹೋಲ್ಸೇಲ್ ಆಗಿರುತ್ತೆ, ಯಾವ್ದು ರಿಟೇಲ್ ಇರಲ್ಲ ಸರ್. ಜಸ್ಟ್ ಫಾರ್ 75 ರುಪೀಸ್ ಅಲ್ಲಿ ನಿಮಗೆ ಹುಡೀಸು ಟೀ ಶರ್ಟ್ಸ್ ಎಲ್ಲ ನಮ್ಮ ಹತ್ರ ಬಂದಿದೆ. 75 ರುಪೀಸ್, 75 ರುಪೀಸ್ ಅಲ್ಲಿ ನಿಮಗೆ ಲಾಟ್ ಆಫ್ ವೆರೈಟಿ ಇದೆ. ಈ ತರ ಜಂಬು ಬರುತ್ತೆ, 50 ಪೀಸ್ ಜಂಬು ಇದನ್ನು. ಸೊ 75 ರುಪೀಸ್ಗೆ ನಿಮಗೆ M to XXL ವರೆಗೂ ಟೀ ಶರ್ಟ್ಸು ಹುಡೀಸು ಎಲ್ಲ ಸಿಗುತ್ತೆ ಸರ್. ಶಾರ್ಟ್ kurtis ಬಂದಿದೆ, ಜಸ್ಟ್ ಫಾರ್ 125 ರುಪೀಸ್, 125 ರೂಪಾಯಿ. ಇದು ಇನ್ ಕೇಸು ಹೋಲ್ಸೇಲ್ ಪ್ರೈಸ್ ಹೇಳ್ತಾ ಇದ್ದೀನಿ ನಾನು. ಇನ್ ಕೇಸ್ ನಿಮಗೆ ಬಲ್ಕಲ್ಲಿ ಬೇಕಾದ್ರೆ ಇದು ಇನ್ನೂ ಕಡಿಮೆ ಕೊಡ್ತೀನಿ ಸರ್.
ಇದು ಮ್ಯಾನುಫ್ಯಾಕ್ಚರಿಂಗ್ ಐಟಮ್ ಯಾವ್ದಾಗಿದೆ ನಮ್ದು ಮನ್ನದ್ದು. ಸೊ ಬಲ್ಕಲ್ ಬೈ ಮಾಡೋರಿಗೆ ಬೇರೆ ರೇಟ್ ಇರುತ್ತೆ, ಹೋಲ್ಸೇಲರ್ಸ್ಗೆ ಬೇರೆ ರೇಟ್ ಇರುತ್ತೆ, ಸರಿನಾ ಸರ್? kurtis ಎಷ್ಟೊಂದು ವೆರೈಟೀಸ್ ಇದೆ, ಇಲ್ಲಿ ನೋಡ್ಕೊಂಡು ಹೋಗ್ತಾ ಇರಿ ನೀವು. ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ನಮ್ಮ ಹತ್ರ 80 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, ಡಿಜಿಟಲ್ ವರ್ಕ್ kurtis 42 ಲೆಂತ್ ಬರುತ್ತೆ, ವಿತ್ ಇಂಟರ್ಲಾಕ್ ಜೊತೆಯಲ್ಲಿ ಬರುತ್ತೆ. ಯೂಟ್ಯೂಬ್ ಅಲ್ಲಿ 1, 2, 3, 4 ಅಂತ ಹೇಳ್ಬಿಟ್ಟು 6ವರೆಗೂ ಎಣ್ಸಿದ್ದಾರೆ ಫ್ರೆಂಡ್ಸ್. 1000 ರೂಪಾಯಿಗೆ 6 ಅಂತ ಹೇಳ್ಬಿಟ್ಟು ನನ್ನ ಹತ್ರ ತಗೊಂಡ್ ಹೋಗ್ಬಿಟ್ಟು ನೀವು 10ವರೆಗೂ ಎಣ್ಸಿ. 1000 ರೂಪಾಯಿಗೆ 10 ಕುರ್ತೀಸ್ಗಳು ಹೋಗ್ಬಿಟ್ಟು ಸೇಲ್ ಮಾಡಿ, just for 80 rupees SA Fabrics rate. Prints ನೋಡ್ಬೋದು, ಕಲರ್ಸ್ ನೋಡ್ಬೋದು, ವೆರೈಟಿ ನೋಡ್ಬೋದು. ನೋಡಿ, 1, 2, 3, 4, 5, 6, 7, 8, 9, 10, 10 piece just for 800 rupees. 80 ರುಪೀಸ್ಗೆ starting kurti ಸಿಗ್ತಾ ಇದೆ. ಇದು ಬೇಡವಾ, ಇನ್ನೊಂದ್ ಸ್ವಲ್ಪ ಕಡಿಮೆ ಒಳ್ಳೆ ರೇಂಜಲ್ಲಿ ಪಡಿಬೇಕಾ? ನೋಡಿ, popcorn kurtis just for 100 rupees. 100 ರೂಪಾಯಲ್ಲಿ ಪಾಪ್ಕಾರ್ನ್ kurtis ಮಲ್ಟಿ ಕಲರ್ ಅಲ್ಲಿ, 4 ಮಲ್ಟಿ ಕಲರ್ ಅಲ್ಲಿ ಬರುತ್ತೆ, ನೋಡ್ಬೋದು ನೀವು. ಜಸ್ಟ್ ಫಾರ್ 100 ರುಪೀಸ್, 100 ರೂಪಾಯಿಗೆ ನಮ್ಮ ಹತ್ರ kurtis, ಪಾಪ್ಕಾರ್ನ್ kurti ಸಿಗ್ತಾ ಇದೆ. ಅಗೇನ್ ನಿಮ್ಗೆ ನೆಕ್ಸ್ಟ್ ನೋಡ್ಬೇಕಾದ್ರೆ 125 ಅಲ್ಲಿ ವಿಸ್ಕೋಸ್ ರಿಯಾನ್ ಜೊತೆಯಲ್ಲಿ ಒಂದು ಒಳ್ಳೆ ಬ್ರಾಂಡೆಡ್ ಕುರ್ತಿ ಸಿಗ್ತಾ ಇದೆ ಮನ್ನದ್ದು. ಸೊ ಜಸ್ಟ್ ಫಾರ್ 125 ರುಪೀಸ್, 125 ರೂಪಾಯಿ. ಪ್ರತಿ ಒಂದು ರೇಟು, ಪ್ರತಿ ಒಂದು ಆರ್ಟಿಕಲ್ ಅಲ್ಲಿ ನಿಮ್ಗೆ 10ರಿಂದ 20 ಡಿಸೈನ್ಸ್ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಸೊ ನೋಡ್ಬೋದು, 130 ರುಪೀಸ್ ಅಲ್ಲಿ pure cotton embroidering kurti 130 rupees, just for 130 rupees, 130 ರೂಪಾಯಲ್ಲಿ. So ಇನ್ನೊಂದು ನೋಡ್ಬೋದು, 135 ರೂಪಾಯಲ್ಲಿ ರಿಯಾನ್ ಅಲ್ಲಿ ನಿಮ್ಗೆ ಎಂಬ್ರಾಯ್ಡಿಂಗ್ ಕುರ್ತಿ ಸಿಗ್ತಾ ಇದೆ, ಬರೀ 135 ರೂಪಾಯಿ ಫ್ರೆಂಡ್ಸ್. ಸೊ ಟೂ ಟೋನ್ ಅಲ್ಲಿ ಮತ್ತೆ ನೋಡ್ಬೋದು, ವಿತ್ ವರ್ಕ್ ಜೊತೆಯಲ್ಲಿ ನಿಮ್ಗೆ ಬರೀ 135 ರೂಪಾಯಲ್ಲಿ ಟೋಟಲಿ ಟಾಪ್ ವರ್ಕ್ ಇರೋ ಕುರ್ತಿ ಸಿಗ್ತಾ ಇದೆ, ಜಸ್ಟ್ ಫಾರ್ 135 ರುಪೀಸ್, 135 ರೂಪಾಯಿ. ಸೊ ನೋಡ್ಬೋದು, ಇನ್ನೊಂದು ಪ್ಲೇನ್ ಅಲ್ಲಿ ನಿಮ್ಗೆ ಸೆಲ್ಫ್ ಇಂಟರ್ಲಾಕ್ ಆಗಿದೆ ಎಲ್ಲಾನು ನೋಡ್ಬೋದು, ಜಸ್ಟ್ ಫಾರ್ 135 ರುಪೀಸ್, 135 ರೂಪಾಯಲ್ಲಿ. ಸೊ 150 ರೇಂಜ್ ಅಲ್ಲಿ, ಬಿಲೋ 150 ರೇಂಜ್ ಅಲ್ಲಿ ನಮ್ಮ ಹತ್ರ 25 to 30 designs ಇದೆ ಸರ್. ಒಂದೊಂದಾಗಿ ತೋರಿಸ್ತಾ ಇರ್ತೀನಿ ನೋಡಿ. ಸಿಲ್ಕ್ ಅಲ್ಲಿ ಮತ್ತೆ ನಿಮ್ಗೆ ನೋಡಿ, ಕಾಟನ್ ಅಲ್ಲಿ ತೋರಿಸ್ದೆ, ರಿಯಾನ್ ಅಲ್ಲಿ ತೋರಿಸ್ದೆ, ಈಗ ಸಿಲ್ಕ್ ಅಲ್ಲಿ ಕೂಡ ತೋರಿಸ್ತಾ ಇದೀನಿ, ಜಸ್ಟ್ ಫಾರ್ 135 ರುಪೀಸ್. ಅಗೇನ್ ನಿಮ್ಗೆ ನೋಡ್ಬೋದು, ಚಿಕನ್ ವರ್ಕ್ ಅಲ್ಲಿ ಸೆಲ್ಫ್ ಚಿಕನ್ ವರ್ಕ್ ಬಂದಿದೆ, ಜಸ್ಟ್ ಫಾರ್ 135 ರುಪೀಸ್, 135 ರೂಪಾಯಿ. ವಿತ್ ಚಿಕನ್ ಕುರ್ತಿನೇ ಕೊಟ್ಬಿಡ್ತೀನಿ, ಚಿಕನ್ ವರ್ಕ್ ಕೊಡ್ತೀನಿ ವಿತ್ ಬಾರ್ಡರ್ ಜೊತೆ ನೋಡ್ಬೋದು. ಬಾರ್ಡರ್ ಎಷ್ಟೊಂದು ಯೂನಿಕ್ ಆಗಿದೆ ನೋಡ್ಬೋದು, ಜಸ್ಟ್ ಫಾರ್ 135 ರುಪೀಸ್. ಇದೆಲ್ಲ ಟೋಟಲಿ ಐಟಮ್ಸ್ ನಾನು ತೋರಿಸ್ತಾ ಇದೀನಲ್ಲ, ನೀವು ಆರಾಮಾಗಿ ತಗೊಂಡು ಹೋಗ್ಬಿಟ್ಟು 1000 ರೂಪಾಯಿಗೆ 5, 6, 7 ಹೆಂಗ್ ಬೇಕಾದ್ರೂ ಸೇಲ್ ಮಾಡ್ಬೋದು. ನೋಡ್ಬೋದು, ಸಿಲ್ಕ್ ಅಲ್ಲಿ ಟೋಟಲಿ ಎಂಬ್ರಾಯ್ಡಿಂಗ್ ತಾಬ್ಲಾ ಅಂತ ಹೇಳ್ಬೋದು ಇದು, ಜಸ್ಟ್ ಫಾರ್ 135 ರುಪೀಸ್, 135 ರೂಪಾಯಿ ಫ್ರೆಂಡ್ಸ್. ಸೊ ನೋಡ್ಬೋದು, ಅಗೇನ್ ನಿಮ್ಗೆ ರಿಯಾನ್ ಅಲ್ಲಿ ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. ಮತ್ತೆ ಟೂ ಟೋನ್ ಅಲ್ಲಿ ಬಂದಿದೆ, full total embroidering top, just for 135 rupees. So ನೋಡ್ಬೋದು, ಸ್ವಲ್ಪ ಯೂನಿಕ್ ಆಗಿದೆ ಇದು, ವರ್ಕ್ ತುಂಬಾ ಜಾಸ್ತಿ ಇದೆ. 5 ರೂಪಾಯಿ ಎಷ್ಟು ಮಾಡಿದೀನಿ, 140 ರುಪೀಸ್, 140 ರೂಪಾಯಿ. ಇದು ನೋಡ್ಬೋದು, ಬಟ್ಟೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ಬೊಂಬೈ ಡೈಯಿಂಗ್ ಅಂತ ಹೇಳ್ತೀವಿ ಬಟ್ಟೆಯನ್ನ, ವಿತ್ ಎಂಬ್ರಾಯ್ಡಿಂಗ್ ಟೋಟಲಿ ಬಂದಿದೆ 145 ರುಪೀಸ್, ಬರೀ 145 ರುಪೀಸ್. ಅಗೇನ್ ನಿಮ್ಗೆ ಅದರಲ್ಲೇನೆ ಫುಲ್ ಎಂಬ್ರಾಯ್ಡಿಂಗ್ ಬಂದಿದೆ, 145 ರುಪೀಸ್. ಸೊ ನೋಡ್ಬೋದು, 145 ರುಪೀಸು.
ಎಂಬ್ರಾಯ್ಡ್ರಿಂಗ್ ಅಲ್ಲಿನೇ. ಸೊ ಇದನ್ನೆಲ್ಲ ತಗೊಂಡೋಗ್ಬಿಟ್ಟು 1000 ರೂಪಾಯಿಗೆ ನಿಮ್ಗೆ ಐದು ಬೇಕಾದ್ರೂ ಸೇಲ್ ಮಾಡಿ, ಆರು ಬೇಕಾದ್ರೂ ಸೇಲ್ ಮಾಡಿ, ಏಳು ಬೇಕಾದ್ರೂ ಸೇಲ್ ಮಾಡಿ. ಈ ಪ್ರಿಂಟ್ಸ್ ಗಳಿದೆ ಅಲ್ಲ ಫ್ರೆಂಡ್ಸ್, ನಿಮ್ಗೆ ಎಲ್ಲಿ ಹೋದ್ರು ನಿಮ್ಗೆ ಸಿಗಲ್ಲ. ಸೊ ನಾರ್ಮಲ್ ಆಗಿ ಒಂದೇ ಒಂದು ರಿಪೀಟೆಡ್ ರಿಪೀಟೆಡ್ ಪ್ರಿಂಟ್ಸ್ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಎಷ್ಟೊಂದು ಯೂನಿಕ್ ಯೂನಿಕ್ ಪ್ರಿಂಟ್ಸ್ ಇದೆ ನೋಡಿ. Just for 125 to 145 ಒಳಗಡೆ ಮುಗೀತು. ಒಂದೇ ಒಂದು ಪ್ರಿಂಟ್ ಕೊಡ್ತಾ ಇದೀನಿ 150 ಅಲ್ಲಿ. ನೋಡ್ಬೋದು ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು, ಜಸ್ಟ್ ಫಾರ್ ₹150. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಬೇಕಾದಿದ್ದ ಐಟಮ್ ಎಲ್ಲ ನಾನು kurtis ಅಲ್ಲಿ ತೋರಿಸ್ಬಿಟ್ಟಿದ್ದೀನಿ ಸರ್. ನಮ್ಮ ಹತ್ರ ಇನ್ನೊಂದು ಶೇಪ್ ಕೂಡ ಇದೆ. ಒಂದು ಮುಖ ಇದಾದ್ರೆ ಇನ್ನೊಂದು ಮುಖ ಬಂದ್ಬಿಟ್ಟು ಬುಟಿಕ್ ಸ್ಟೈಲ್ ಅಲ್ಲಿ ಸೇಲ್ ಮಾಡೋರಿಗೆ, ಶಾಪ್ಗಳಲ್ಲಿ ಸೇಲ್ ಮಾಡೋರಿಗೆ, ಶೋರೂಮ್ಸ್ ಗಳಲ್ಲಿ ಸೇಲ್ ಮಾಡೋರಿಗೆ ಬೇರೆ kurtis ಬರುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ರು. ಸೊ ಇದು ಬಂದ್ಬಿಟ್ಟು 42 ಲೆಂತ್ ಅಲ್ಲಿ ವಿತ್ ಎಂಬ್ರಾಯ್ಡಿಂಗ್ ಇಂಟರ್ಲಾಕ್ ಜೊತೆಲಿ ನಿಮ್ಗೆ S to XXL ವರೆಗೂ ಬರುತ್ತೆ sir. Just for ₹160, ₹160 sir. So ಇದು ನೋಡ್ಬೋದು, ವಿತ್ ಪಾಕೆಟ್ ಜೊತೆಲಿ ಬರುತ್ತೆ. ರಿವಾ ಅಪ್ರೂವಲ್ ಅಂತ ಹೇಳ್ತಾರೆ ಬಜಾರಲ್ಲೆಲ್ಲ. ಸೊ ಇದು ಬಂದ್ಬಿಟ್ಟು ₹170 sir. So again 3, 4, 5 XL ಅಲ್ಲಿ ಬರುತ್ತೆ, ಕ್ಯಾಪ್ಸೂಲ್ ಪ್ರಿಂಟ್ ಬರುತ್ತೆ, ₹175 sir. So ಇದು ನೋಡ್ಬೋದು, ಟೂ ಟೋನು ಇಂಟರ್ಲಾಕ್ ಜೊತೆಯಲ್ಲಿ ಬರುತ್ತೆ. Totally S to XXL branded size ಬರುತ್ತೆ. ಇದು ನೋಡ್ಬೋದು, ಜಸ್ಟ್ ಫಾರ್ ಎಸ್ ಸೈಜ್ ಇದು. ಸೊ ಇದು ಬಂದ್ಬಿಟ್ಟು ₹180 ಸರ್. ಮನ್ನತ್ತು ನೀವು ಸ್ಲೀವ್ಲೆಸ್ ಶೇರ್ವಾನಿ ಪ್ಯಾಟರ್ನ್ ಅಂತಾನೆ ಹೇಳ್ತೀವಿ, ₹185 sir. Sir, ನಾನು ಇಷ್ಟೊಂದು ಫಾಸ್ಟ್ ಆಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕ್ಬಿಟ್ಟು ನಮ್ಮ ಹತ್ರ ಎಷ್ಟೊಂದು ವೆರೈಟಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಬುಟಿಕ್ ಸ್ಟೈಲು, ಕೇರಳ ಸ್ಟೈಲ್ ಇದು. Long length side cut top ಬರುತ್ತೆ, ವಿತ್ ಇಂಟರ್ಲಾಕ್ ಜೊತೆಯಲ್ಲಿ ಬರುತ್ತೆ, ವಿತ್ ಲಾಕ್ ಸಿಸ್ಟಮ್ ಜೊತೆಯಲ್ಲಿ ಬರುತ್ತೆ, just for ₹200 sir. ಇದರಲ್ಲೇನೆ 2, 3, 4, 5, 6 XL ಬೇಕಾದ್ರೆ ನಿಮಗೆ ₹220 sir. Plus sizes ಇದೆ, ಚಿಕ್ಕ ಸೈಜಸ್ ಇದೆ, ಎರಡು ನಮ್ಮ ಹತ್ರ ಸಿಗುತ್ತೆ ಸರ್. ಸೊ ಅಗೇನ್ ನೋಡ್ಬೋದು, ಇದರಲ್ಲೇ ಮಿರರ್ ವರ್ಕ್ ಬರುತ್ತೆ, ಬುಟಿಕ್ ಸ್ಟೈಲ್ ಬರುತ್ತೆ, S to XXL, ₹225 sir. So ಇದರಲ್ಲಿ ನಿಮ್ಗೆ 3, 4, 5 XL ಸಿಗ್ಬೇಕಾ? ಅದು ಕೂಡ ನಮ್ಮ ಹತ್ರ ಪ್ಲಸ್ ಸೈಜಸ್ ಇದೆ. ಇದು ಬಂದ್ಬಿಟ್ಟು just for ₹250 sir, with boutique style mirror work ಅಲ್ಲಿ ಸರ್. ಸೊ ನೆಕ್ಸ್ಟ್ ನೋಡ್ಬೋದು ಸರ್, ನಮ್ಮ ಹತ್ರ cordsets. Cordsets ಅಂತೂ ನಮ್ಮ ಹತ್ರ ಯೂನಿಕ್ ಯೂನಿಕ್ ಡಿಸೈನ್ ಗಳಲ್ಲಿ ಯೂನಿಕ್ ಯೂನಿಕ್ ಸ್ಟೈಲ್ ಅಲ್ಲಿ ಬಂದಿದೆ. ಸೊ ನೀವು ನೋಡ್ಬೋದು, ಕಾರ್ಡ್ ಸೆಟ್ಸ್ ರೇಟ್ ಹೇಳೋಕನ್ನ ಮುಂಚೆ ಕ್ವಾಲಿಟಿ ಬಂದ್ಬಿಟ್ಟು ಒಂದ್ಕಿತ ಚೆಕ್ ಮಾಡ್ಬಿಡಿ. ಶಾರ್ಟ್ ಕಾರ್ಡ್ ಸೆಟ್ಸ್ ನೋಡ್ಬೋದು, ಎಷ್ಟೊಂದು ಯೂನಿಕ್ ಜೊತೆಯಲ್ಲಿ ಡಿಜಿಟಲ್ ಪ್ರಿಂಟ್ ಅಲ್ಲಿ ಬಂದಿದೆ. ಜಸ್ಟ್ ಫಾರ್ ₹300, 300 ರೂಪಾಯಿಗೆ ನಿಮ್ಗೆ ಕಾರ್ಡ್ ಸೆಟ್ಸ್ ಕೊಡ್ತಾ ಇದೀವಿ. ನೀವು ಚಿಕ್ಕಪೇಟೆ, ಸೂರತ್, ಅಹಮದಾಬಾದ್ ಎಲ್ಲ ತಿರುಗ್ಬಿಟ್ಟು ಮತ್ತೆ ಬಂದ್ಬಿಟ್ಟು SA fabrics ಅಲ್ಲಿ ಪರ್ಚೇಸಿಂಗ್ ಮಾಡ್ಕೊಂಡು ಹೋಗಿ. Then ನೀವು ನೋಡ್ಬೋದು, ಲಾಂಗ್ ಕಾರ್ಡ್ ಸೆಟ್ಸ್ ನೋಡ್ಬೋದು, ಅಂಬ್ರೆಲಾ ಎಷ್ಟೊಂದು ಯೂನಿಕ್ ಜೊತೆಯಲ್ಲಿ ಗೇರಾ ಜೊತೆಯಲ್ಲಿ ಬಂದಿದೆ. ಟಾಪ್ ಬಾಟಮ್ ಎರಡು ಬರುತ್ತೆ, just for ₹350 sir. 350 ರೂಪಾಯಿಗೆ ನಿಮ್ಗೆ ಲಾಂಗ್ ಲೆಂತ್ ಅಲ್ಲಿ ಕಾರ್ಡ್ ಸೆಟ್ ಸಿಗ್ತಾ ಇದೆ ಸರ್. ಅಗೇನ್ ನಿಮ್ಗೆ ಟೋಟಲಿ ಇದು ಬಂದ್ಬಿಟ್ಟು ಮನ್ನತ್ ಫ್ಯಾಷನ್ ಅಲ್ಲಿ ನೀವು ಕೇಳ್ತಾ ಇರ್ಬೋದು, unique unique customers repeated article ತಗೊಂಡ್ ಹೋಗ್ತಾ ಇದಾರೆ ಅಂದ್ರೆ ಅದು ಮನ್ನತ್ ಶಾರ್ಟ್ kurtis ಇರ್ಬೋದು, ಮನ್ನತ್ kurtis ಇರ್ಬೋದು, ಮನ್ನತ್ ಬ್ರ್ಯಾಂಡ್ ಟೋಟಲ್ ಆರ್ಟಿಕಲ್ಸ್ ಇರ್ಬೋದು sir. Above 400 to 490 range ಅಲ್ಲಿ ಎಷ್ಟೊಂದು ಡಿಸೈನ್ ಅಲ್ಲಿ ನಿಮ್ ನೋಡ್ಬೋದು. ಟೋಟಲಿ ಪಾಪ್ಕಾರ್ನ್ ಅಲ್ಲಿ ಬೇಕಾ, ವಿಸ್ಕೋಸ್ ರೇಯಾನ್ ಅಲ್ಲಿ ಬೇಕಾ, ಕಾಟನ್ ಅಲ್ಲಿ ಬೇಕಾ, ನಿಮ್ಗೆ ಬುಟಿಕ್ ಸ್ಟೈಲ್ ಅಲ್ಲಿ ಬೇಕಾ, ಲೇಸ್ ವರ್ಕ್ ಅಲ್ಲಿ ಬೇಕಾ, ಎಲ್ಲ ನಿಮ್ಗೆ ಕಾರ್ಡ್ ಸೆಟ್ ಸಿಗ್ಬಿಡುತ್ತೆ. ನೋಡ್ಬೋದು, ಎಷ್ಟೊಂದು ಯೂನಿಕ್ ಯೂನಿಕ್ ಆಗಿದೆ. Just for 470, 490, ₹480 ಅಲ್ಲಿ ಸಿಗುತ್ತೆ ಸರ್. ಡಿಜಿಟಲ್ ವರ್ಕ್ ಅಲ್ಲಿ ಪಾಪ್ಕಾರ್ನ್ ಅಲ್ಲಿ ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿಂತ ಕಾರ್ಡ್ ಸೆಟ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಅಲ್ಲಿ ಡಾಲ್ ಅಲ್ಲಿ ಬೇಕಾದ್ರೆ ತೋರಿಸಿ sir. Open doll, open co-ord set ಅದು. ಒಳಗಡೆ ಟಿ ಶರ್ಟ್ ವೇರ್ ಮಾಡ್ಬಿಟ್ಟು ನೀವು ಪ್ಲಾಜೋ ಜೊತೆಲಿ ನೋಡ್ಬೋದು, ಎಷ್ಟೊಂದು ಯೂನಿಕ್ ಐತೆ. Just for ₹490 sir. ಇದು ಈಗ ನಮ್ಮ ಹತ್ರ fast moving item, one of fast moving item ಅಂತ ಹೇಳಿದ್ರೆ ಅಂಬ್ರೆಲಾ ಟೂ ಪೀಸ್, ತ್ರೀ ಪೀಸ್ ಅಂತಾನೆ ಹೇಳ್ಬೋದು ಸರ್. ಮೊದಲು ನಾನು ಅಂಬ್ರೆಲಾ ತೋರಿಸ್ಬಿಡ್ತೀನಿ ಸರ್. ಅಂಬ್ರೆಲಾ ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ಕಡಿಮೆ ಸರ್. ಟೋಟಲಿ ಅಹಮದಾಬಾದ್ ನೀವು ತಿರ್ಕೊಂಡ್ ಬಂದ್ಬಿಡಿ, ಜೈಪುರ್ ತಿನ್ಬಿಡಿ, ಜೋಧ್ಪುರ್ ತಿರ್ಬಿಡಿ. ಜಸ್ಟ್ ಫಾರ್ ಡೋರಿ umbrella sir, M to XXL ಬರುತ್ತೆ, ₹210 sir. 900, ₹210 sir. Just for ₹210. ಇದು ತುಂಬಾ ಅಂಗಡಿಗಳಲ್ಲಿ 1000ಕ್ಕೆ ಮೂರ್ ಸೇಲ್ ಮಾಡ್ತಾ ಇದಾರೆ. 1000 ರೂಪಾಯಿಗೆ ಮೂರಲ್ಲ, ನೀವು ನಾಲ್ಕು ಸೇಲ್ ಮಾಡಿದ್ರು ನೀವು ಲಾಭದಲ್ಲೇ ಇರ್ತೀರಾ. ಎಗೇನ್ ನಿಮ್ಗೆ ಡಿಸೈನ್ಸ್ ಬೇಕಾ ಸರ್? ಒಂದೇ ಒಂದು ಡಿಸೈನ್ ಇಲ್ಲ, ಡಿಸೈನ್ಸ್ ಕೂಡ ತುಂಬಾ ಇದೆ. ₹220. ಪ್ರತಿ ಒಂದು ಆರ್ಟಿಕಲ್ ಅಲ್ಲಿ ನಾಲ್ಕು ನಾಲ್ಕು ಮಲ್ಟಿ ಕಲರ್ಸ್ ಬರುತ್ತೆ ಸರ್. ಸರ್, ಇದು ಬಂದ್ಬಿಟ್ಟು ₹240. ನೋಡಿ, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. Just for ₹240. Again ನೀವು ನೋಡ್ಬೋದು, ಜೈಪುರಿ ಕಾಟನ್ ಅಲ್ಲಿ ನಿಮ್ಗೆ ಒಂದು ಯೂನಿಕ್ ಸ್ಟೈಲ್ ಅಲ್ಲಿ ಬಂದಿದೆ ಸರ್, ₹245. Then ನಿಮ್ಗೆ ಇದು ನೋಡ್ಬೋದು, ₹250. Below 250 range ಅಲ್ಲಿ ನೋಡ್ಬೋದು. ಇದು ಬಜಾರಲ್ಲಿ ನಿಮ್ಗೆ ₹350 ನಡೀತಾ ಇದೆ ಸರ್. ಡಬಲ್ ಇದು ಗೇರಾದ್ ಬಂದ್ಬಿಟ್ಟು ₹350 ನಡೀತಾ ಇದೆ. Just for ₹250. 250 ರೂಪಾಯಿಗೆ ಎಷ್ಟೊಂದು ಯೂನಿಕ್ ಆದ ಅಂಬ್ರೆಲಾಗಳು ವಿತ್ ಎಂಬ್ರಾಯ್ಡಿಂಗ್ ಜೊತೆಯಲ್ಲಿ ಬರ್ತಾ ಇದೆ ಅಂತಂದ್ರೆ ಅದು ಕೇವಲ SA fabrics ಅಲ್ಲಿ ಸರ್. ಸೊ ಅಗೇನ್ ಸರ್ ನೋಡ್ಬೋದು, ಇದು ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. XXL, XXXL ವರೆಗೂ ಬರುತ್ತೆ. ಕಲಂಕಾರಿ ಡಿಸೈನ್ ಗಳೆಲ್ಲ ಬಂದಿದೆ. ಪ್ಲೇನ್ ಅಲ್ಲಿ ಬಂದ್ಬಿಟ್ಟು ಕೆಳಗಡೆ ಕಲಂಕಾರಿ ಡಿಸೈನ್ ಕೊಟ್ಟಿದ್ದಾರೆ ಪಟ್ಟಿ. ತುಂಬಾ ಯೂನಿಕ್ ಆಗಿದೆ ಡಿಸೈನ್. Just for ₹260, ₹260 sir. Sir, ಇದು ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. ಸೊ ಫ್ಯಾಬ್ರಿಕ್ ಅಲ್ಲಿ ಎಷ್ಟೊಂದು ಜಿನಿನ್ ಇದೆ, ಮಿರರ್ ವರ್ಕ್ ಇದೆ, ಟೋಟಲಿ ಎಷ್ಟೊಂದು ಡಿಜಿಟಲ್ ವರ್ಕ್ ಇದೆ. ಬೆಲ್ ಸ್ಲೀವ್ ಕೊಟ್ಟಿದ್ದಾನೆ ಇದಕ್ಕೆ ಸ್ವಲ್ಪ ನೋಡ್ಬೋದು. ಜಸ್ಟ್ ಫಾರ್ ₹290, ₹290 ಸರ್. ಸರ್, ಯೂನಿಕ್ ಪೀಸ್ ಅದು ನೋಡ್ಬೋದು. ಇದು ಸೆಲ್ಫ್ ಇಂಟರ್ಲಾಕ್, ಟೋಟಲಿ ಅಂಬ್ರೆಲಾ, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ ಸರ್. ಈ ಪ್ರಿಂಟ್ ನೋಡ್ಬಿಟ್ಟು ಡಿಜಿಟಲ್ ಪ್ರಿಂಟ್ ನೋಡ್ಬೋದು, ಗೋಲ್ಡ್ ಪ್ರಿಂಟ್ ನೋಡ್ಬೋದು. ಯಾವ್ದು ಗೋಲ್ಡ್ ನಿಮ್ಗೆ ಕಡಿಮೆ ಇರೋದಿಲ್ಲ. ಇದು ಬ್ರಾಂಡೆಡ್ ಇದು umbrella. Just for sir ₹350 sir, ₹350 sir. ಎಲ್ಲ ಸೆಲ್ಫ್ ಇಂಟರ್ಲಾಕ್ ಇದೆ ಸರ್ ಅದರಲ್ಲಿ. ಇದು ನೋಡ್ಬೋದು, ಸಂಗ್ರಿಯಾ ಬ್ರ್ಯಾಂಡ್ ₹3500 ಇದೆ ಸರ್. ₹3499 ಇದೆ MRP. ಬರೀ sir just for ₹350 sir, ₹350 sir. Umbrella with dupatta sir. ಸಂಗ್ರಿಯಾ brand sir ಅದು. ಸೊ ನೆಕ್ಸ್ಟ್ ನೋಡ್ಬೋದು ಸರ್, ಮನ್ನತ್ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಟೋಟಲಿ 50 ಲೆಂತ್ ಅಂಬ್ರೆಲಾ ಬಂದಿದೆ. ಎಲ್ಲ ಫ್ರೀಲ್ ನೋಡ್ಬೋದು ಸರ್. ಫ್ರೀಲ್ ಸ್ಟೈಲ್ ನೋಡಿ. ಇದು ಡಿಜಿಟಲ್, ಇದು ನಾವು ಪ್ರೊಡಕ್ಷನ್ ಹೌಸ್ ಅಲ್ಲೇ ಮಾತ್ರ ಇದು ಈ ತರ ಬರಕ್ಕೆ ಸಾಧ್ಯ ಸರ್. ವರ್ಕ್ ನೋಡ್ಬೋದು, ಪಂಪಂ ಕೊಟ್ಟಿದೀವಿ, ವಿತ್ ನಿಮ್ಗೆ ಮಿರರ್ ಪಟ್ಟಿ ಕೊಟ್ಟಿದೀವಿ sir. Just for ₹400 sir. Four colour ಗಳಲ್ಲಿ ನಿಮ್ಗೆ ಅವೈಲೇಬಲ್ ಇದೆ ಸರ್. ಸರ್, ಇದು ಸೆಲ್ಫ್ ಇಂಟರ್ಲಾಕು, ಸೆಲ್ಫ್ ಎಲ್ಲ ಬಂದಿದ್ದು ಅಂಬ್ರೆಲಾ ಮಾಡಿದೀವಿ. Just for ₹580 sir, ₹580. ತುಂಬಾ ಡಿಜಿಟಲ್ ಪ್ರಿಂಟ್ ಅಲ್ಲಿ ಇದೆ ಸರ್. ಇದು ಅಂಬ್ರೆಲಾದು ಎಲ್ಲ ಕ್ಯಾಟಗರಿ ಮುಗೀತು ಸರ್. ಈಗ ನಾವು ಸ್ಟಾರ್ಟ್ ಮಾಡೋಣ. ತುಂಬಾ fast moving item, two piece, three piece set sir. First ನಾನು 2pieceset ತೋರ್ಸಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ₹160 ಸರ್. 1000 ರೂಪಾಯಿಗೆ ಐದು ಸೆಟ್ ಕೊಡಿ ಸರ್. ತಗೊಂಡ್ ಹೋಗ್ಬಿಟ್ಟು 1000 ರೂಪಾಯಿಗೆ ಐದು ಸೆಟ್ ಕೊಟ್ರು ನೀವು ಲಾಭದಲ್ಲಿ ಇರ್ತೀವಿ sir. Just for ₹160 sir ನಮ್ಮ ಹತ್ರ. ಸೊ ಎಗೇನ್ ನೀವು ನೋಡ್ಬೋದು ಸರ್, ನಾನು ಪ್ರತಿ ವಿಡಿಯೋಲಿ ಹೇಳ್ತಾ ಇರ್ತೀನಿ, ಸ್ಟ್ರೈಟ್ ಕಟ್ಟು ಆಲಿಯಾ ಕಟ್ಟು, ನೈರಾ ಕಟ್ಟು ಮೂರು ಸೇರಿಸ್ಬಿಟ್ಟು ನೀವು 1000 ರೂಪಾಯಿಗೆ ಮೂರ್ ಮೂರ್ ಜೊತೆ ಕೊಡಿ ಅಂತ ಹೇಳ್ತಾ ಇರ್ತೀನಿ. ಖಂಡಿತವಾಗ್ಲೂ ಕೊಡಿ ಫ್ರೆಂಡ್ಸ್. ನೀವು ನೋಡ್ಬೋದು, ಆರಾಮಾಗಿ ಕೊಡ್ಬೋದು. ಇದು ಸ್ಟ್ರೈಟ್ ಫಿಟ್ಟಿಂಗ್ ಆಯ್ತು, ಇದು ಆಲಿಯಾ ಕಟ್ ಆಯ್ತು, ಇದು ನೈರಾ ಕಟ್ಟು. ಜಸ್ಟ್ ಫಾರ್ 250 ರುಪೀಸ್. 250 ರೂಪಾಯಿನ ನಮ್ಮ ಹತ್ರ ಪರ್ಚೇಸಿಂಗ್ ಮಾಡ್ಕೊಂಡು ಹೋಗಿ 1000 ರೂಪಾಯಿಗೆ ಮೂರ್ ಮೂರ್ ಜೊತೆ 2pieceset sale ಮಾಡಿ ಸರ್. ಹೇಳ್ತೀವಿ. ಈಗ ಬುಟಿಕ್ ಸ್ಟೈಲ್ ಅಲ್ಲಿ ಕೂಡ ಇದು ಕೂಡ ತೋರಿಸ್ತೀನಿ ನಾನು. ನೋಡ್ಬೋದು, ಎಷ್ಟೊಂದು ಯೂನಿಕ್ ಸ್ಟೈಲ್ ಅಲ್ಲಿ ಬಂದಿದೆ ನೋಡ್ಬೋದು. Bandhani print with pant, straight fit pant, just for 300 rupees. ಇದ್ರ ಕ್ವಾಲಿಟಿ ನೀವು ಬಂದ್ಬಿಟ್ಟು ಫೀಲ್ ಮಾಡ್ಬಿಟ್ಟು ತಗೊಂಡು ಹೋಗ್ಬೋದು. 700, 750 ಸೇಲ್ ಮಾಡೋ ಐಟಮ್ ಎಲ್ಲ ನಿಮ್ಗೆ ಬರೀ 300 ರೂಪಾಯಿ, 350 ರೂಪಾಯಿಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ಅಗೇನ್ ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿದೆ ಪ್ರಿಂಟ್ ನೋಡ್ಬೋದು. Digital print with bandhani print, super ಅಂದ್ರೆ super article sir, unique article sir. Just for 325 rupees 2pieceset sir. ಹೇಳ್ಬೋದು ಕ್ಯಾಪ್ಸೂಲ್ ಅಲ್ಲಿ 350 ರುಪೀಸ್ ಸರ್. ಇದನ್ನು ಬುಟಿಕ್ ಸ್ಟೈಲ್ ಅಲ್ಲೇ ಬರೋದು, ಶೋರೂಮ್ಸ್ ಗಳಲ್ಲಿ ಸೇಲ್ ಮಾಡೋ ಐಟಮ್ಗಳು ಸರ್ ಇದೆಲ್ಲಾನು. ಸೊ ನೆಕ್ಸ್ಟ್ ನೀವು ನೋಡ್ಬೋದು ಸರ್, 450 ಅಲ್ಲಿ ನಿಮ್ಗೆ ವಿತ್ ಎಂಬ್ರಾಯ್ಡಿಂಗ್ ಜೊತೆಯಲ್ಲಿ ಸರ್, ಎಂಬ್ರಾಯ್ಡಿಂಗ್ ಜೊತೆಯಲ್ಲಿ 2pieceset ಬಂದಿದೆ. ಸೊ 450 ರುಪೀಸ್ ಸರ್. ಒಂದು ಯೂನಿಕ್ ಸ್ಟೈಲ್ ಅಲ್ಲಿ ಟೋಟಲಿ ಎಂಬ್ರಾಯ್ಡಿಂಗ್ ಜೊತೆಯಲ್ಲಿ ಬಂದಿದೆ sir. 2pieceset just for 480 rupees sir. M to XXL ಎಲ್ಲಾ ಸೈಜಸ್ ಅಲ್ಲಿ ನಿಮ್ಗೆ ಐಟಮ್ ಸಿಗುತ್ತೆ sir. 3pieceset, 3pieceset ಅಂತ ಹೇಳಿದ ತಕ್ಷಣ ತುಂಬಾ ಕಡೆ ಬಂದ್ಬಿಟ್ಟು 500, 550, 600 ಹೇಳ್ತಾರೆ. ಬಟ್ ಆತರ ಏನು ಇಲ್ಲ ಫ್ರೆಂಡ್ಸ್. ಒಂದು ವಿಸಿಟ್ ಅಲ್ಲಿ ನಿಮ್ಗೆಲ್ಲ ಟೋಟಲಿ 3pieceset ನಾನ್ ಕೊಡ್ತೀನಿ ಫ್ರೆಂಡ್ಸ್. ಜೈಪುರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಜೋಧ್ಪುರ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಪಾಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಒಂದು ವಿಸಿಟ್ SA fabrics ಮಾಡ್ಬಿಡಿ. ಟೋಟಲ್ ಎಲ್ಲಾ ರಾಜ್ಯದ ಐಟಮ್ ನಿಮ್ಗೆ ಕರ್ನಾಟಕ ರಾಜ್ಯದಲ್ಲಿ ಸಿಗುವಂಗೆ, ಅದನ್ನು ಬೆಂಗಳೂರು ಮಲ್ಲೇಶ್ವರಂ ಅಲ್ಲಿ ಸಿಗೋದಂಗೆ ನಾನು ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ಬರೀ sir Jaipur pure cotton Jaipur 3pieceset sir. Top bottom dupatta, ದುಪ್ಪಟ್ಟಾನು ನೋಡ್ಬೋದು ಸರ್, ನಾನು ತೋರಿಸ್ತೀನಿ ನೋಡಿ. ದುಪ್ಪಟ್ಟಾನು 2.25 ಮೀಟರ್ ಬರೀ ದೊಡ್ಡ ದುಪ್ಪಟ್ಟ ಬರುತ್ತೆ ಸರ್. ನೋಡ್ಬೋದು ನೋಡಿ, ದುಪ್ಪಟ್ಟ ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ. ಟೋಟಲ್ ಫುಲ್ ದುಪ್ಪಟ್ಟ ಬರುತ್ತೆ. ಪ್ಯಾಂಟ್ ಕೂಡ ತೋರಿಸ್ತೀನಿ ನೋಡಿ, ಎಷ್ಟೊಂದು ಯೂನಿಕ್ ಆಗಿದೆ ನೋಡ್ಬೋದು pant. So M to XXL ವರೆಗೂ ನೋಡಿ, ಪ್ಯಾಂಟ್ ಕೂಡ straight pant, pure Jaipuri cotton sir. 3pieceset just for 280 rupees sir. 280 ರೂಪಾಯಿ ಸರ್. 280 ರೂಪಾಯಿಗೆ ನಿಮ್ಗೆ ನಾಲ್ಕು ಮಲ್ಟಿ ಮಲ್ಟಿ ಕಲರ್ಸ್ ಗಳಲ್ಲಿ ನಾನು ಕೊಡ್ತೀನಿ. ಅಗೇನ್ ನೀವು ನೋಡ್ಬೋದು, ನಮ್ ವಿಡಿಯೋನ ಹೈಲೈಟ್ ಅಂತ ಹೇಳಿದ್ರೆ 3 piece khadi set. So ಇದು ಸ್ಟಾಕು ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗು. ಇದ್ರದ್ದು ದುಪ್ಪಟ್ಟ ಬಂದ್ಬಿಟ್ಟು 2.5 ಮೀಟರ್ ಬರುತ್ತೆ. ಪ್ಯಾಂಟ್ ಬಂದ್ಬಿಟ್ಟು ಸಿಗರೆಟ್ ಪ್ಯಾಂಟ್ ಬರುತ್ತೆ, ಸೆಲ್ಫ್ ಇಂಟರ್ಲಾಕ್ ಬರುತ್ತೆ, 2 ಪಾಕೆಟ್ಸ್ ಬರುತ್ತೆ. ಸೊ ಇದು ಫಾಸ್ಟ್ ಮೂವಿಂಗ್ ಐಟಮ್ ನಮ್ SA fabrics ನೋಡ್ಬೋದು. ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್. ಇದು ಬರೋದು ಒಂದ್ ದಿನ ಎರಡು ದಿನ ಇರುತ್ತೆ. ಜಸ್ಟ್ ಫಾರ್ 300 ರುಪೀಸ್, 300 ರೂಪಾಯಿಗೆ 3 ಪೀಸ್ ಸೆಟ್ ಕೊಡ್ತಾ ಇದೀವಿ. ಸೊ ನೋಡ್ಬೋದು, ಬುಟಿಕ್ ಸ್ಟೈಲ್ ಅಲ್ಲಿ ಎಷ್ಟೊಂದು ಯೂನಿಕ್ ಆರ್ಟಿಕಲ್ ಬಂದಿದೆ. Pure Jaipur cotton 3 piece set ಅಂತಾನೆ ಹೇಳ್ಬೋದು. ನೋಡಿ ಎಷ್ಟೊಂದು ಯೂನಿಕ್ ಸ್ಟೈಲ್ ಅಲ್ಲಿ ಮಾಡ್ಸಿದೀವಿ ಅಂತ ಹೇಳಿದ್ರೆ ಸರ್, ಇದು ಯಾರು ನಂಬಕ್ಕೆ ಸಾಧ್ಯ ಇಲ್ಲ ಸರ್. ಈ ರೇಟ್ ಅಲ್ಲಿ ಕೊಡ್ತಾ ಇದ್ದೀನಿ ಜಸ್ಟ್ ಫಾರ್ 300 ರುಪೀಸ್, 300 ರೂಪಾಯಿಗೆ 3 ಪೀಸ್ ಸೆಟ್. ಎಗೇನ್ ನಾನು ಎಷ್ಟೊಂದು ಆರ್ಟಿಕಲ್ಸ್ ಕೊಡ್ತಾ ಇದ್ದೀನಿ, ನೀವೇ ಲೆಕ್ಕ ಹಾಕೊಳ್ಳಿ ಸರ್. 3 ಪೀಸ್ ಸೆಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೋ ಅಲ್ಲಿ ನಮ್ಮ ಹತ್ರ ಎಂಡಿಂಗ್ ರೇಟ್ ಸಿಗುತ್ತೆ ಸರ್ ನಿಮ್ಗೆ. ಸೊ ನೋಡ್ಬೋದು, ವಿಚಿತ್ರ ವಾಟಿಕನ್ ಸಿಲ್ಕ್ ಅಲ್ಲಿ ನೋಡ್ಬೋದು, totally chikan work, totally work ಜೊತೆಲಿ ಬಂದಿದೆ. ಸಿಗರೇಟ್ ಪ್ಯಾಂಟ್ ಬಂದಿದೆ, ಸಿಫಾನ್ ಅಲ್ಲಿ ದುಪ್ಪಟ್ಟ ಬಂದಿದೆ sir. Just for 355 rupees, 355 ರೂಪಾಯಿ ಸರ್. 355 ರೂಪಾಯಲ್ಲಿ ಎಷ್ಟೊಂದು ಯೂನಿಕ್ ಆದ ಆರ್ಟಿಕಲ್ ಸಿಗ್ತಾ ಇದೆ ನೋಡ್ಬೋದು.
ಎಗೇನ್ ನಿಮ್ಗೆ tie and dye, top bottom ಎರಡೂ ಟೈ ಅಂಡ್ ಡೈ ಅಲ್ಲೇ ಬರುತ್ತೆ. ಸಿಫಾನ್ ಅಲ್ಲಿ ಅದೂನು ಟೈ ಅಂಡ್ ಡೈ ಬರುತ್ತೆ. ದುಪ್ಪಟ್ಟ ನೋಡ್ಬೋದು ಎಷ್ಟು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ನೀವು ತಗೊಂಡ್ ಹೋಗ್ಬಿಟ್ಟು 1000 ರೂಪಾಯಿಗೆ ಎರಡೆರಡು ಜೊತೆ ಸೇಲ್ ಮಾಡಿದ್ರು ಒಂದು ಒಳ್ಳೆ ಮಾರ್ಜಿನ್ ಸಿಗುತ್ತೆ sir. Just for 370 rupees, 370 ರೂಪಾಯಿ ಸರ್. ಸರ್, ಇದು ಇನ್ನೂ ಅಪರೂಪ ಸರ್. ಇದ್ರದ್ದು ಅಂಬ್ರೆಲಾ ಸೇಲ್ ಮಾಡ್ಬಿಟ್ರೆ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ. ನೋಡ್ಬೋದು, 50 length umbrella sir, with ಕಲ್ಲಿ ಕಲ್ಲಿ ಜೊತೆಯಲ್ಲಿ pure cotton Jaipur sir. Pure cotton Jaipur with totally full dupatta, just for umbrella 3pieceset ಬಂದ್ಬಿಟ್ಟು just for 390 rupees sir, 390 ರೂಪಾಯಿ ಸರ್. ಸರ್, ಇದು ನೋಡ್ಬೋದು, ಫುಲ್ ಟೋಟಲಿ ವರ್ಕ್ ಬಂದಿರುತ್ತೆ ಸರ್. ಟೋಟಲ್ ಟಾಪ್ ವರ್ಕ್ ಬರುತ್ತೆ. ಇದು ಹೇಳ್ಬಿಟ್ಟು ನಾವು ಬೇರೆ ಬೇರೆ ಹೆಸರಿಂದ ಕರಿಬಹುದು, ಬಟ್ ನಾನೇನು ಹೆಸರು ಕರಿಯಕ್ಕೆ ಇಷ್ಟಪಡಲ್ಲ. Just for sir 400 rupees sir. Full work, full work ಜೊತೆಲಿ ನಿಮ್ಗೆ 400 3pieceset ಬರ್ತಾ ಇದೆ ಸರ್. ಸರ್, ಎಗೇನ್ ನೀವು ನೋಡ್ಬೋದು, ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಸರ್ ನಿಮ್ಮ ಹತ್ರ ಎಷ್ಟು XXL ವರೆಗೂ ಪ್ರತಿ ಅಂಗಡಿಗಳಲ್ಲೂ ಸಿಗ್ಬಿಡುತ್ತೆ, ನಮಗೂ ಸ್ವಲ್ಪ ಯೋಚನೆ ಮಾಡಿ 3, 4, 5 XL ಅವ್ರಿಗೆ. ಸೊ 3, 4, 5 XL ವರ್ಗು SA Fabrics ಅಲ್ಲಿ ಐಟಮ್ ಬಂದ್ಬಿಟ್ಟಿದೆ. ಸೊ ಯಾವುದೇ ಒಂದು ಪ್ರಾಡಕ್ಟ್ ತಗೋಬಹುದು, 425, 490 rupees ಅಲ್ಲಿ 3, 4, 5 XL 3pieceset ಸಿಗ್ತಾ ಇದೆ. ಇದು ಬಿಟ್ಟು ನಮ್ಮ ಹತ್ರ ಸರ್ ಬಾಟಮ್ಸ್ ತುಂಬಾ ವೆರೈಟಿ ಇದೆ, ಲೆಗಿನ್ಸ್ ಇದೆ, ಪ್ಲಾಜೋ ಇದೆ, ಪಟಿಯಾಲ ಇದೆ, ಸಮ್ ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬಾ ವೆರೈಟೀಸ್ ಇದೆ. ಒಂದಿಗಿಂತ ಶಾಪ್ ವಿಸಿಟ್ ಕೊಡಿ, ನೀವೇ ತಿಳ್ಕೊಂಡು ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗಿ. 5,000ದಲ್ಲಿ ಶಾಪಿಂಗ್ ಮಾಡ್ಬೇಕಾ ಮಾಡ್ಬೋದು, 5 ಲಕ್ಷದಲ್ಲಿ ಶಾಪಿಂಗ್ ಮಾಡ್ಬೇಕಾ ಅದನ್ನು ಮಾಡ್ಬೋದು. SA Fabrics ಒಂದ್ಕಿಂತ ವಿಸಿಟ್ ಕೊಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮೀಟ್ ಆಗೋಣ. Bye bye.